ಎಷ್ಟು ಮಾಡಿದ್ರು ಈ ಬಂಡ ಸರ್ಕಾರ, ಅಸಮರ್ಥ ಸರ್ಕಾರವಾಗಿದೆ ಇದು. ಏನು ನೀವು ಬೇಕಾದ ಹೇಳಿ, ನಾವೇನ್ ಹಾಗೇ ಇರ್ತೀವಿ, ಏನಾರಾಗ್ಲಿ ನಮ್ ಜನರ ಬಗ್ಗೆ ಕಾಳಜಿ ಇಲ್ಲ, ಯಾವ ಸೂಕ್ಷ್ಮತೆನೂ ಇಲ್ಲ, ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ಗವರ್ನೆನ್ಸ್ ಅನ್ನುವಂಥದ್ದು ಎಲ್ಲೂ ಕಂಡಿಲ್ಲ. ಈ ವರ್ಗಾವಣೆ ದಂಧೆ ನೀವು ನೋಡ್ತೀರಾ, ಗೃಹ ಇಲಾಖೆನಲ್ಲಿ ಯಾವ ರೀತಿ ದುಡ್ಡು ತಗೊಂಡು ಟ್ರಾನ್ಸ್ಫರ್ಗಳಾಗ್ತಿದೆ ಎಲ್ಲ ಹಂತದಲ್ಲಿ, ಮೇಲಿಂದ ಕೆಳಗಡೆವರೆಗೂ, ಮೇಲಿಂದ ಕೆಳಗಡೆವರೆಗೂ ಬರೀ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇವರಿಂದ ಏನ್ ಬಯಸ್ಬೋದು? ದುಡ್ಡು ಕೊಟ್ಟು ಬಂದವ್ರು ದುಡ್ಡು ತಗೊಳಕ್ ಹೋಗ್ತಾರೆ, ಇಬ್ಬರು ದುಡ್ಡು ಮಾಡೋದ್ರಲ್ಲಿ ಬಿಸಿ ಇರ್ತಾರೆ. ಸೊ ಹಾಗಾಗಿ ಎಲ್ಲಿ ಒಂದ್ ಕಡೆ ಕ್ರಮ ಇದೆ, ಲಿಸ್ಟ್ಗಳು ಆಗಿದೆ, ಅಲ್ಲಿ ಬದಲಾವಣೆ ಹೆಂಗಾಯ್ತು, ಇದು ಯಾರ ಒಂದು ಸರ್ಕಾರ ಅಂತ ಹೇಳ್ತಾರ? ಪೊಲೀಸ್ ಬೋರ್ಡ್ ಅಲ್ಲಿ ನಿಶ್ಚಯ ಆಗಿರುವಂತಹ ಟ್ರಾನ್ಸ್ಫರ್ಸ್ಗಳನ್ನ ಯಾವ ರೀತಿ ಬದಲಾವಣೆ ಆಗಿದ್ದಾವೆ, ರಾತ್ರಿ ರಾತ್ರಿ ಬದಲಾವಣೆಗಳಾಗ್ತಿರ್ತವೆ. ಈ ರೀತಿ ಒಂದು ವ್ಯವಸ್ಥೆ ಇದೆಯಲ್ಲಿ ಮನ ಬಂದಂತೆ ಒಂದು ನಿಯಮ ಇಲ್ಲ, ಒಂದು ಕಾನೂನು ವ್ಯವಸ್ಥೆ ಇಲ್ಲ, ಯಾವುದನ್ನು ಗವರ್ನೆನ್ಸ್ನಲ್ಲಿ ಯಾವ ಹಿಡಿತ ಇಲ್ಲದೆ ಮನ ಬಂದಂತೆ ನಡ್ಕೊಳ್ತಿರೋದು ಈ ಸರ್ಕಾರವಾಗಿದೆ. ಅದರ ಪ್ರತಿಫಲವಾಗಿ ಇವತ್ತು ಎಲ್ಲಾ ವ್ಯವಸ್ಥೆಗಳು ಸಂಪೂರ್ಣವಾಗಿ ಕುಸಿದು ಕಾನೂನು ಸುವ್ಯವಸ್ಥೆನೇ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಹಾಳಾಗೋಗಿದೆ, ಹಳ್ಳ ಹಿಡಿದಿದೆ. ಈ ಒಂದು ವರ್ಷದ ಅವಧಿಯಲ್ಲಿ ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಹಾಗಾಗಿ ಗೃಹ ಸಚಿವರು ಏನಾರ ಸೂಕ್ಷ್ಮತೆ ಇದ್ರೆ, ನಿಮ್ಮ ಹಿರಿತನ ಇದ್ರೆ ಖಂಡಿತ ನೀವು ಇದಕ್ಕೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆಯನ್ನ ಸಲ್ಲಿಸಬೇಕು. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಈ ಸರ್ಕಾರ ವಿಫಲವಾಗಿದೆ ಮತ್ತು ತಾವು ಗೃಹ ಇಲಾಖೆನಲ್ಲೂ ತಾವು ಅಸಹಾಯಕರಾಗಿದ್ದೀರಾ. ಯಾಕೆಂದ್ರೆ ಹಸ್ತಕ್ಷೇಪ ಅಷ್ಟೊಂದಿದೆ ನಿಮ್ಮಲ್ಲಿ, ವರ್ಗಾವಣೆ ದಂಧೆ, ಈ ರೀತಿ ವ್ಯವಸ್ಥೆಗಳಲ್ಲಿ ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿ, ಬಿಗಿಯಾಗಿ, ಬಹಳ ಪರಿಣಾಮಕಾರಿಯಾಗಿ ಯಾವ ಗೃಹ ಇಲಾಖೆ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕೆಲಸ ಮಾಡುವಂತ ವ್ಯವಸ್ಥೆ ಈ ಸರ್ಕಾರದಲ್ಲಿಲ್ಲ, ಈ ಆಡಳಿತದಲ್ಲಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೇನು ಈ ಲೋಪಗಳಿಗೆ ಕಾರಣಕರ್ತರು ಈಗೇನು ಒಂದು ತಾವು ಸಸ್ಪೆನ್ಷನ್ ಅಲ್ಲಿ ಮಾಡ್ಕೊಂಡಿದ್ರೆ ಇದು ಯಾವುದು ಸಾಲಲ್ಲ. ಇನ್ನ ತೀವ್ರವಾಗಿ ಈ ವ್ಯವಸ್ಥೆಯ ಜಡತ್ವವನ್ನ ಸರಿಪಡಿಸಿ ಸುರಕ್ಷತೆಯನ್ನು ಕೊಡಲಿಕ್ಕೆ ನೀವು ಈ ಸರ್ಕಾರದಲ್ಲಿ ಕ್ರಮವನ್ನು ವಹಿಸಬೇಕು. ಆ ಮನೆಯವರಿಗೆ ಕಾಂಪೆನ್ಸೇಷನ್ ಕೊಡುವಂತದ್ದಾಗಬೇಕು, ಸೂಕ್ತವಾಗಿ ಕಾಂಪೆನ್ಸೇಷನ್ ಕೊಡಿ. ಯಾಕೆಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಪೆನ್ಸೇಷನ್ ಕೊಡಬಾರದ ಸಂದರ್ಭದಲ್ಲಿ ಯಾರ್ಯಾರಿಗೋ ಕೊಟ್ಟಿದ್ದೀರಾ. ಹೆಣ್ಮಗುಗೆ ಮನೆಗೆ ಕಾಂಪೆನ್ಸೇಷನ್ ಕೊಡುವಂಥದ್ದು, ಕಾನೂನಿನ ಕ್ರಮವನ್ನು ವಹಿಸುವಂಥದ್ದು, ಬಿಗಿ ಮಾಡುವಂಥದ್ದು. ಗೃಹ ಸಚಿವರ ರಾಜೀನಾಮೆ, ನಿಮ್ಗೇನಾರ ಸೂಕ್ಷ್ಮತೆ, ಜವಾಬ್ದಾರಿ ಅನ್ನುವಂಥದ್ದು ಏನಾರು ಇದ್ರೆ ತಕ್ಷಣ ರಾಜೀನಾಮೆಯನ್ನ ಸಲ್ಲಿಸುವಂತದ್ದಾಗಬೇಕು, ಮುಖ್ಯಮಂತ್ರಿಗಳು ಪಡ್ಕೊಳ್ಳುವಂಥದ್ದಾಗಬೇಕು ಅಂತ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯವನ್ನು ಮಾಡಕ್ಕೆ ಇಷ್ಟಪಡ್ತೀನಿ.